Hello friends, welcome back. ನೀವು ನೋಡ್ತಾ ಇದ್ದೀರಾ Manju3shu vlogs. Already ನೀವು ತಮ್ಲೇನು ನೋಡಿರ್ತೀರ, ಸೊ ಏನರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಅದಕ್ಕಿಂತ ಮುಂಚೆ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಇದು ಫ್ರೈಡೇ ಈವ್ನಿಂಗ್ vlog ಆಗಿರುತ್ತೆ. ಸೊ ನಾನು ಫ್ರೈಡೇ ಕ್ಲಾಸಸ್ ಎಲ್ಲ ಮುಗಿಸಿ ಅಡುಗೆ ಮನೆ ಡಿಪಾರ್ಟ್ಮೆಂಟ್ಗೆ ಸೈನ್ ಇನ್ ಆಗಿದ್ದೀನಿ. ಹೆಣ್ಮಕ್ಳಿಗೆ ಫಸ್ಟು ಕಿಚನಲ್ಲಿ ಏನು ವರ್ಕ್ ಬರುತ್ತೆ ಅಂತಂದರೆ ಪಾತ್ರೆಗಳ್ನೆಲ್ಲ ವಾಶ್ ಮಾಡೋದು. ಪಾತ್ರೆಗಳ್ನೆಲ್ಲ ವಾಶ್ ಮಾಡಿದ್ರೇ ಅಲ್ಲಿ ನಮಗೆ ಕೆಲಸಗಳೆಲ್ಲ ಮುಗ್ದಿದ್ದಾವೆ ಅನ್ನೋ ಫೀಲ್ ಬರೋದು. ಸೊ ನಾನಿವತ್ತು ಆಫ್ಟರೇ ನಾನು ಸಾಂಬಾರು ಮಾಡಿಟ್ಟಿದ್ದೆ. ಸೊ ಅದೇ ಸಾಂಬಾರಿಗೆ ನಾನು ಮುದ್ದೆ ರೈಸ್ ಮಾಡ್ಕೊಳ್ಳೋಣ ಅಂತ ಮಧ್ಯಾಹ್ನ ಏನು ಸಾಂಬಾರು ಮಾಡಿದ್ದೆ, ಆ ಪಾತ್ರೆಗಳೆಲ್ಲ ಇದ್ದು ಅವನ್ನೇ ವಾಶ್ ಮಾಡ್ಕೊತಾ ಇದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಬೇಕು ಅಂತ ಇದ್ದೀನಿ ಅಂತಂದರೆ, ಆಲ್ಮೋಸ್ಟ್ ಎಲ್ಲ ವರ್ಕಿಂಗ್ ವುಮೆನ್ಸ್ಗೂ ಬೆಳಗ್ಗೆ ಬೇಗ ಎದ್ದೇಳಬೇಕಾಗುತ್ತೆ. ಅರ್ಲಿ ಮಾರ್ನಿಂಗು ಎದ್ಬಿಟ್ಟು ಎಲ್ಲ ಕೆಲಸಗಳ್ನ ಮಾಡಿಕೊಂಡ್ರೆ ಸ್ವಲ್ಪ ಫ್ರೀನೂ ಇರುತ್ತೆ. ಏನು ಆಚೆ ಏನಾದರೂ ಕೆಲಸಕ್ಕೆ ಹೋಗೋರಿಗೆಲ್ಲ ಫ್ರೀ ಅನಿಸುತ್ತೆ. ಆದರೆ ತುಂಬ ಟಯರ್ಡ್ ಆಗಿರ್ತೀವಿ, ಮನೆಯಲ್ಲೂ ಕೆಲಸ ಮಾಡಬೇಕು ಮತ್ತು ಆಚೆನೂ ಕೆಲಸ ಮಾಡಬೇಕು ಅಂತಂದರೆ ಸಣ್ಣ ಮಕ್ಕಳೆಲ್ಲ ಇರ್ತಾರೆ, ಅವ್ರನ್ನೆಲ್ಲ ನೋಡ್ಕೊಳ್ಬೇಕು. ಸೊ ಹೆಣ್ಮಕ್ಳು ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ ಅಂತ ಹೇಳ್ಬೋದು. ಬಟ್ ಸ್ಟಿಲ್ಲು ಕೆಲಸಗಳ್ನೆಲ್ಲ ಮಾಡ್ಕೊಳಕ್ಕಾಗ್ತಾಯಿಲ್ಲ ಅಂತಂದರೆ ನನ್ನ ಕೆಲವೊಂದು tips ನ ಫಾಲೋ ಮಾಡಿ. ಸೊ ನೀವು ಮಲ್ಗೋಕ್ಕಿಂತ ಮುಂಚೆ ಎಲ್ಲ ಗ್ಯಾಜೆಟ್ಸು ಸ್ವಿಚ್ ಆಫ್ ಮಾಡಿ. ಸೊ ಏನೇನು ಇರ್ಬೋದು ಅಂತ ಅಂದ್ಕೊಂಡಿದ್ದೀರಾ? ಸೊ ನಿಮ್ಮ ಫೋನು, ಲ್ಯಾಪ್ಟಾಪು ಈ ಥರ ಎಲ್ಲ ಸ್ವಿಚ್ ಆಫ್ ಮಾಡಿ ನೀವು ಮಲ್ಗೋಕ್ಕಿಂತ ಮುಂಚೆ. ಕೆಲವರಿಗೆ ಏನು ಅಭ್ಯಾಸ ಅಂತಂದರೆ ಮೊಬೈಲ್ ನೋಡೋದು, ಲ್ಯಾಪ್ಟಾಪ್ಗಳನ್ನ ಯೂಸ್ ಮಾಡೋದು, ಸೊ ಈ ಥರ ಅಭ್ಯಾಸ ಇರುತ್ತೆ. ಇವನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟು ಎಲ್ಲ ಸೈಡ್ಗೆ ಇಟ್ಬಿಟ್ಟು ಮಲ್ಕೊಳ್ಳಿ. ನೆಕ್ಸ್ಟ್ tips ಬಂದುಬಿಟ್ಟು, ನೀವು ಮಲಗಬೇಕಾದ್ರೆ ಒಂದು ಲೋಟ ಹಾಲು ಅಥವಾ ಒಂದು ಲೋಟ ನೀರು ಕುಡಿದ್ಬಿಟ್ಟು ಮಲ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ಬೆಳಗ್ಗೆ ಬೇಗ ಎದ್ದೇಳೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು, ನೀವು ಅಲಾರಾಮ್ನ ಇಟ್ಟಿರ್ತೀರ, ಸೊ ಅದನ್ನು ನಿಮ್ಮ ಬೆಡ್ ಪಕ್ಕನೇ ಇಟ್ಬಿಟ್ಟು ಮಲ್ಕೊತೀರ. ಸೊ ಆ ಥರ ಮಾಡಬೇಡಿ. ನೀವು ಅಲಾರಾಮ್ ಇಟ್ಟಿರೋ ಫೋನ್ನ ಆದಷ್ಟು ದೂರ ಇಡೋಕ್ಕೆ ಟ್ರೈ ಮಾಡಿ. ಸೊ ದೂರ ಇಟ್ಟರೆ ಆ ಅಲಾರಾಮ್ನಾದರೂ ಆಫ್ ಮಾಡೋಕ್ಕೆ ನೀವು ಎದ್ಬಿಟ್ಟು ಆಫ್ ಮಾಡೋದ್ರಿಂದ ನಿಮಗೆ ಆವಾಗ ಎಚ್ಚರ ಆಗುತ್ತೆ. ಸೊ ಇಲ್ಲಿ ಪಕ್ಕದಲ್ಲೇ ಫೋನ್ ಇಟ್ಕೊಂಡು ಮಲ್ಕೊಂಡ್ರೆ ಸೊ ಅಲಾರಾಮ್ ಬಡ್ಕೊಳ್ಳುತ್ತೆ. ನೀವು ಐದೈದು ನಿಮಿಷಕ್ಕೂ ಬಡ್ಕೊಳ್ತಾ ಇರುತ್ತೆ. ಆಫ್ ಮಾಡಿ ಆಫ್ ಮಾಡಿ ಮಲ್ಕೊತೀರ. ಸೊ ಅಲ್ಲಿ ನಿದ್ದೆಗೂ ಡಿಸ್ಟರ್ಬ್ ಆಗುತ್ತೆ. ಅದಾದಮೇಲೆ ಆ ಟೈಮಲ್ಲಿ ಎದ್ದೇಳೋದಿಲ್ಲ. ಯಾವತ್ತೂ ಕೂಡ ಪಕ್ಕದಲ್ಲೇ ಅಲಾರಾಮ್ ಇಕ್ಕಿರೋ ಫೋನ್ನ ಇಟ್ಕೊಂಡು ಮಲ್ಕೋಬೇಡಿ. ಪಕ್ಕದಲ್ಲೇ ಫೋನ್ ಇಟ್ಕೊಂಡು ಮಲ್ಕೊಳ್ಳೋದು ಒಳ್ಳೆಯದಲ್ಲ. ಸೊ ನಾನು ಆಗಲೇ ಹೇಳಿದೆ, ನಾನು ಮಧ್ಯಾಹ್ನ ಸಾಂಬಾರು ಮಾಡ್ಕೊಂಡಿದ್ದೆ ಅಂತ. ಸೊ ಇದು ನಮ್ಮೂರು ಸ್ಟೈಲಲ್ಲಿ ಮಾಡೋ ಸಾಂಬಾರು, ಮೊಳಕೆ ಕಾಳು ಕಟ್ಟಿರೋದು. ನಾನು ಮೊನ್ನೆನೇ ಮಾಡ್ಕೊಂಡಿದ್ದೆ. ಈ ಸಾಂಬಾರನ್ನ ಅತಿ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು ಅಂತ ಹೇಳ್ಬೋದು. ಸೊ ಹೇಗೆ ಮಾಡೋದು ಅಂತಂದರೆ, ಒಂದು ಕುಕ್ಕರ್ಗೆ ಸೊ ನಾನಿಲ್ಲಿ ಒಂದು ಕುಕ್ಕರ್ಗೆ ಮೊಳಕೆ ಕಾಳು, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊತೀನಿ. ಸೊ ನಾನಿಲ್ಲಿ ಒಂದು ಜಾರ್ ತೊಗೊಂಡು ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡರು, ಸ್ವಲ್ಪ ಕಾಯಿ ತುರಿ, ಅದು ಏನು ಬೆಂದಿರುತ್ತೆ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀನಿ. ಸೊ ಇಲ್ಲಿ ಒಗ್ಗರಣೆ ಕೊಟ್ಬಿಟ್ಟು ಸ್ವಲ್ಪ ಹುಣಸೆ ಹುಳಿ ಸೇರಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗಿರುತ್ತೆ. ಅದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಎಲ್ಲ ವುಮೆನ್ಸು ನಿಮ್ಮ ಅಡುಗೆ ರೂಮ್ನ ಮಲ್ಕೊಳ್ಳೋ ಮುಂಚೆ ನೀಟಾಗಿ ಕ್ಲೀನ್ ಮಾಡಿ ಮಲ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಮಾರ್ನಿಂಗು ನೀವು ಕೆಲಸ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ನೆಗೆಟಿವ್ ಎನರ್ಜಿ ಅನ್ನೋದಿರಲ್ಲ. ನೈಟ್ ಟೈಮು ಸ್ಟವ್ ಮೇಲೆ ನೀರು ಅಥವಾ ಊಟನ ಇಟ್ಟು ಮಲ್ಕೊಳ್ಳಿ. ನೀವು ಮಾರ್ನಿಂಗು 5:30ಗೆ ಎದ್ಬಿಟ್ಟು 8 ಓ ಕ್ಲಾಕ್ ಒಳಗಡೆ ಪೂಜೆ, ಟಿಫನು ಎಲ್ಲ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ನಿಮ್ಮ ಗುರಿಯ ಬಗ್ಗೆ ಶಿಸ್ತಿರಬೇಕು. ನಮ್ಮ ಗುರಿ ಏನು ಅಂತ ಯೋಚನೆ ಮಾಡಬೇಕು.